ಸಮಿತಿಯ ಸಂಚಾಲಕರಾದ ಚಿನ್ನಪ್ಪನವರು ದಯವಿಟ್ಟು ಮಾತಾಡ್ತಾರೆ.
ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಶ್ರೀ ಗೋಪಾಲಗೌಡರ ಒಂದು ಅಭಿನಂದನಾ ಸಮಿತಿಯಿಂದ ಈ ದಿನ ನಿಮ್ಮ ಮುಂದೆ ಪತ್ರಿಕಾಗೋಷ್ಠಿಯನ್ನು ಕರೆದಿರುತ್ತೇನೆ. ಪತ್ರಿಕಾಗೋಷ್ಠಿಯ ವಿಷಯದ ಪ್ರತಿಯನ್ನು ಈಗಾಗಲೇ ತಮ್ಮೆಲ್ಲರಿಗೂ ನೀಡಿರುತ್ತೇನೆ. ವಿಶೇಷವಾಗಿ ಜಸ್ಟಿಸ್ ಗೋಪಾಲಗೌಡರ ನ್ಯಾಯಮೂರ್ತಿಯಾಗಿ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯಾಗಿ, ಈ ರಾಜ್ಯದ ನ್ಯಾಯಮೂರ್ತಿಯಾಗಿ, ಒರಿಸ್ಸಾ ರಾಜ್ಯದ ಮುಖ್ಯ ನ್ಯಾಯಮೂರ್ತಿಯಾಗಿ ಅವರು ಸಲ್ಲಿಸಿದ ಸೇವೆಯ ಬಗ್ಗೆ ತಮಗೆಲ್ಲರಿಗೂ ತಿಳಿದಿದೆ ಅಂತ ನಾನು ಭಾವಿಸುತ್ತೇನೆ. ಈಗ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯವರ ಒಂದು ರಾಷ್ಟ್ರಮಟ್ಟದ ಅಭಿನಂದನಾ ಸಮಿತಿ ರಚನೆಯಾಗಿದ್ದು, ವಕೀಲರಾದಂಥ ಶ್ರೀ ಶೇಷಾದ್ರಿಯವರು ಈ ಒಂದು ಅಭಿನಂದನಾ ಸಮಿತಿಗೆ ಮಹಾಪೋಷಕರಾಗಿರುತ್ತಾರೆ. ಹಾಗೂ ನಾವು ನೀವು ಎಲ್ಲರಿಗೂ ತಿಳಿದಂತೆ ಈ ರಾಜ್ಯ ಕಂಡಂಥ ಅತ್ಯಂತ ಉತ್ತಮ ಬರಹಗಾರಗಾರರಾದಂಥ ಡಾಕ್ಟರ್ ನಂಜುಂಡಸ್ವಾಮಿಯವರ ಸಂಪಾದ ಸಂಪಾದಕೀಯದಲ್ಲಿ ಭಾಷೆಗಳಲ್ಲಿ ಈ ಪುಸ್ತಕ ಗ್ರಂಥ ತಯಾರಾಗಿದೆ. ಮೊದಲನೇದಾಗಿ ಕನ್ನಡ ಕನ್ನಡ ಗ್ರಂಥವನ್ನು ಈ ಕರ್ನಾಟಕದಲ್ಲಿ ಬಿಡುಗಡೆ ಮಾಡಲು ಅಭಿನಂದನಾ ಸಮಿತಿ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ. ಅವರ ಮನವಿ ಪುರಸ್ಕರಿಸಿದಲ್ಲಿ ಬ್ಯಾಂಕ್ವೆಟ್ ಹಾಲಲ್ಲಿ ಆಗುತ್ತೆ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ಹಿಂದಿ ಗ್ರಂಥವನ್ನು ಒರಿಸ್ಸಾ ರಾಜ್ಯದಲ್ಲಿ ಆ ರಾಜ್ಯದ ವಕೀಲರ ಸಂಘದಿಂದ ಅಥವಾ ಅವರ ಹಿತೈಷಿಗಳಿಂದ ಒಂದು ಸಮಿತಿ, ಪ್ರತ್ಯೇಕ ಸಮಿತಿಯಾಗಿದೆ, ಅಲ್ಲಿ ಬಿಡುಗಡೆ ಆಗ್ತದೆ. ಇಂಗ್ಲೀಷು ಗ್ರಂಥವನ್ನು ಸರ್ವೋಚ್ಚ ನ್ಯಾಯಾಲಯದ ಸಭಾಂಗಣದಲ್ಲಿ ಸಭಾಂಗಣದಲ್ಲಿ ಅಥವಾ ಪಾರ್ಲಿಮೆಂಟ್ ಅನೆಕ್ಸ್ ಈ ಎರಡು ಜಾಗದ ಒಂದರ ಒಂದರಲ್ಲಿ ಈ ಪುಸ್ತಕ ಬಿಡುಗಡೆಯಾಗಲು ಸಮಿತಿ ತೀರ್ಮಾನಿಸಿರುತ್ತೆ. ಈಗ ತಮ್ಮ ಮುಂದೆ ನಾನು ಈಗ ಈ ಪತ್ರಿಕಾಗೋಷ್ಠಿ ಕರೆಯಲು ಕಾರಣವೇನೆಂದರೆ, ಈ ರಾಜ್ಯ, ಈ ದೇಶ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಗೋಪಾಲಗೌಡರ ಬಗ್ಗೆ ಈಗೂ ಈ ದೇಶದಲ್ಲಿ ಚರ್ಚೆ ನಿರಂತರವಾಗಿ ನಡೀತಾ ಇದೆ. ಇಂಥ ಗೋಪಾಲಗೌಡರ ಬಗ್ಗೆ, ಈ ನಾಡು ಕಂಡ ಶ್ರೇಷ್ಠ ನ್ಯಾಯಾಧೀಶರ ಬಗ್ಗೆ ಮೂರು ಗ್ರಂಥ ಗ್ರಂಥಗಳು ಆಗಿ ಈ ಸಮಿತಿಯಲ್ಲಿ ಇರ್ ಈ ಸಮಿತಿಯಲ್ಲಿರ್ತಕ್ಕಂಥ ಸದಸ್ಯರು ಹಾಗೂ ಭಾಳ ಜನ ಪತ್ರಕರ್ತರು, ಹಿರಿಯ ಪತ್ರಕರ್ತರು ಹಾಗೂ ಅವರ ಹಿತೈಷಿಗಳು ಈ ಒಂದು ನಮಗೆ ಒಂದು ಸಲಹೆ ಕೊಟ್ಟಿದ್ದಾರೆ. ಪುಸ್ತಕನೆಲ್ಲ ಬ ಪುಸ್ತಕ ಬರಿ ಬರಿತಾ ಇದ್ದೀರಾ, ಇದಕ್ಕೆ ಒಂದು ಟೈಟ್ಲುಗೋಸ್ಕರ ಅವರ ಅಭಿಮಾನಿಗಳು ಈ ರಾಜ್ಯ ಈ ದೇಶದಲ್ಲೆಲ್ಲ ಇದ್ದಾರೆ, ಅವರು ಅವ್ರಿಗೆ ತಿಳಿಸಿ ಅದರಲ್ಲಿ ಸಮಿತಿ ತೀರ್ಮಾನ ತಗೊಂಡು ಅವರ ಟೈಟ್ಲು, ಆ ಬುಕ್ಕಿಗೊಂದು ಟೈಟ್ಲ್ ಕೊಡಬೇಕು ಅಂತ ಇದು ಸಮಿತಿನೂ ಬಯಸ್ತದೆ. ಅವರ ಹಿರಿಯ ಹಿತೈಷಿಗಳು, ಹಿರಿಯ ನ್ಯಾಯಾಧೀಶರು, ಅವರ ಹಿತೈಷಿಗಳ ಸಲಹೆ ಮೇರೆಗೆ ಈ ಪತ್ರಿಕಾಗೋಷ್ಠಿ ಕರೆದಿರೋದು. ತಾವು ದಯಮಾಡಿ ಗೋಪಾಲಗೌಡರ ಬಗ್ಗೆ ನಾನು ಏನು ಹೆಚ್ಚಾಗಿ ಏನು ಹೇಳಬೇಕಾದ್, ನನಗಿನ್ನ ಚೆನ್ನಾಗಿ ಎಲ್ಲ ನಿಮಗೆಲ್ಲ ಗೊತ್ತಿದೆ ಅಂತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಗೋಪಾಲಗೌಡರ ಗ್ರಂಥ ಮೂರು ಭಾಷೆಯಲ್ಲಿ ಆಗ್ತಾ ಇದೆ. ತಾವೆಲ್ಲ ದಯಮಾಡಿ ಸಹಕರಿಸಿ ಈ ಗ್ರಂಥದ ಬಗ್ಗೆ ಒಂದು ಸೂಕ್ತ ಹೆಸರು ಸೂಚಿಸಲು ಈ ನಾಡಿನ ಜನತೆಗೆ, ಈ ದೇಶದ ಜನಕ್ಕೆ ತಿಳಿಸ್ಬೇಕು ಅಂದರೆ ನಿಮ್ಮ ಸಹಕಾರ ಬೇಕೇ ಬೇಕಾಗ್ತದೆ. ದಯಮಾಡಿ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ತಮಗೂ ತಮ್ಮ ತಿಳಿದಂತೆ ಡಾಕ್ಟರ್ ನಂಜುಂಡಸ್ವಾಮಿ ಅಂತೇಳಿ ಅವರು ವಿಧಾನಮಂಡಲದ ಮುಖ್ಯ ವರದಿಗಾರರಾಗಿ ನಿವೃತ್ತಿಯಾಗಿದ್ದಾರೆ. ಆದರೆ ಅವರ ಸಮಯ ಇಂಥ ಮಹಾನ್ ವ್ಯಕ್ತಿಗಳ ಬಗ್ಗೆ ಪುಸ್ತಕಗಳು ಬರೆಯೋದು, ಈ ರಾಜ್ಯದಲ್ಲಿ ಇರ್ತಕ್ಕಂಥ ಆರುನೂರು ಏಳ್ನೂರು ಸಾವಿರ ವರ್ಷಗಳ ಹಿಂದೆ ಇರ್ತಕ್ಕಂಥ ದೇವಸ್ಥಾನಗಳ ಬಗ್ಗೆ ಪುಸ್ತಕಗಳು ಬರೆಯೋದು, ಈ ಕೆಲಸ ಮಾಡ್ತಿದ್ದಾರೆ.
ಮೂರು ಭಾಷೆಯಲ್ಲೂ ಅವರೇ ಬರ್ದಿದ್ದಾರಾ?
ಇಲ್ಲ, ಅವರು ಕನ್ನಡ ಮಾತ್ರ ಬರೆಯೋದು. ಕ ಇಂಗ್ಲೀಷ್, ಹಿಂದಿ ಬೇರೆ ಬೇರೆ ವರದಿಗಾರರಿದ್ದಾರೆ, ಜವಾಬ್ದಾರಿ ತಗೊಂಡಿದ್ದಾರೆ, ಅವರು ಚೇಂಜ್ ಮಾಡ್ತಾರೆ.
ಇಂಗ್ಲಿಷ್, ಹಿಂದಿ?
ಮ್ಯಾಟ್ರೆಲ್ಲ ಒಂದೇ, ಭಾಷಾಂತರ ಮಾಡ್ತೀವಿ ಅಷ್ಟೇ.
ಅದ
ಸುಪ್ರೀಂ ಕೋರ್ಟು ಸಭಾಂಗಣ ಇದೆ, ಅಲ್ಲಿ ಬೇಕಾದ್ರೆ ಮಾಡ್ಬೋದು ಅಂತ ಈ ರೀತಿ ಆರೋಗ್ಯಕರ ಚರ್ಚೆಗಳು ನಡೀತಾವೆ. ಮತ್ತು ಹಾಂ, ರೆಡಿಯಾಗಿದೆ ರೆಡಿಯಾಗಿದೆ.
ಕನ್ನಡದಲ್ಲಿ ರೆಡಿ ಆಗೋಗಿದ್ಯಾ ಪುಸ್ತಕ?
ಅವರ ಈ ಟೈಟ್ಲ್ಗೋಸ್ಕರ ಕಾಯ್ತಾ ಇರೋದು. ಈಗಾಗಲೇ ಸ್ವಲ್ಪ ಸ್ವಲ್ಪ ಭಾಳ ಜನ ಕಳಿಸಿದ್ದಾರೆ, ನನ್ನ ವಾಟ್ಸಪ್ ನಂಬರಿಗೆ ಕಳಿಸಿದ್ದಾರೆ. ಒಬ್ಬರು ಹೇಳ್ತಾರೆ ಸ್ನೇಹಜೀವಿ ಅಂತ, ಇನ್ನು ನ್ಯಾಯಾಧೀಶರ ನ್ಯಾಯಾಧೀಶರು ಅಂತ ಹೇಳ್ತಾರೆ.
ನಿಮ್ಗೆ ಇಷ್ಟ ಆಗ ಅಂತ ಒಂದು ಟೈಟಲ್ ಕೊಟ್ರೆ ಕೊಟ್ಟವ್ರಿಗೆ ಏನ್ ಸಿಗುತ್ತೆ ನಿಮ್ ಕಡೆಯಿಂದ?
ಹ್ಞೂ ನಮಗೆ ಆ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅವ್ರನ್ನ ಅಭಿನಂದಿಸ್ತೀವಿ, ಗೌರವಿಸ್ತೀವಿ, ಒಂದು ಬಹುಮಾನನೂ ಕೊಡಬೇಕು ಅಂತ ತೀರ್ಪು ಆಗಿದೆ ಸಮಿತಿಯಿಂದ.
ನಂಬ ಹೇಳ್ಬಿಡಿ.
ಆ ಪತ್ರಿಕೆಯಲ್ಲಿ ವಿಳಾಸ ಇದೆ. ಎಂ ಎನ್ ಪಿಳ್ಳಪ್ಪ, ಸಂಚಾಲಕರು, ಮನೆ ನಂಬರ್ ಫೈವ್ ಟ್ವೆಂಟಿ, ಎಂಟನೇ ಮುಖ್ಯ ರಸ್ತೆ, Sadashivanagar. Mobile number double nine four five four three one nine two six ಈ ರೀತಿ ಇದೆ. ಈ ಈ ದೇಶದ ಡೆಪ್ಟಿ ಸ್ಪೀಕರ್ ಆಗಲೇ ಕಳಿಸಿದ್ದಾರೆ. Except prime minister, ಪ್ರೈಮ್ ಮಿನಿಸ್ಟ್ರಿಂದ ಬಂದಿಲ್ಲ, ಪ್ರೆಸಿಡೆಂಟ್ ಆಫ್ ಇಂಡಿಯಾಯಿಂದ ಬಂದಿಲ್ಲ. ಸೀತಾರಾಮ್ ಇತ್ತೀಚೆಗೆ ನಿಧನರಾಗಿರ್ತಕ್ಕಂಥ ಸೀತಾರಾಮ್ ಯೆಚೂರಿಯವರು ಕಳಿಸಿದ್ದಾರೆ. ಆಮೇಲೆ ನವದೆಹಲಿಯ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಕಳಿಸಿದ್ದಾರೆ. ಈ ಈ ರಾಜ್ಯದ ಮುಖ್ಯಮಂತ್ರಿಯಿಂದ ಸಂದರ್ಶನ ಆಗಿದೆ. ಆಮೇಲೆ ಈ ದೇಶದ ವಿವಿಧ ರಾಜ್ಯಗಳ ಎಲ್ಲ ನ್ಯಾಯಾಧೀಶರಿಂದ ಸಂದರ್ಶನ ಆಗಿದೆ. ಆಮೇಲೆ ಈ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಆಗಿರತಕ್ಕಂಥ ಖರ್ಗೆ ಸಾಹೇಬರಿಂದ ಆಗಿದೆ. ಈ ದೇಶದ ಎಲ್ಲ ನ್ಯಾಯಾಧೀಶರಿಂದ ಸಂದರ್ಶನ ಆಗಿದೆ, ಸಂದೇಶಗಳನ್ನು ಕಳಿಸಿದ್ದಾರೆ. ಈ ದೇಶದ ಉಪ ಡೆಪ್ಟಿ ಸ್ಪೀಕರ್ ನವದೆಹಲಿ ಅವರಿಂದ ಸಂದೇಶ ಬಂದಿದೆ. ನಂತರ ಈ ಸದಾನಂದ ಗೌಡರು ಕೊಟ್ಟಿದ್ದಾರೆ. ಈ ದೇಶದ ಮಾಜಿ ಪ್ರಧಾನಿ ದೇವೇಗೌಡರು ಕೊಟ್ಟಿದ್ದಾರೆ. ಸ್ವಲ್ಪ ಕೆಲವೇ ಕೆಲವು ಜನಗಳ ಸೆಲೆಕ್ಟೆಡ್.
ಸೊ ಎಲ್ಲರ ಎಲ್ಲರ ಒತ್ತಾಯ ಆಸೆ ಇವರು ಗೋಪಾಲ್ ಗೌಡರು.
ಗೋಪಾಲ್ ಗೌಡರು, ಹೌದು ಹೌದು. ಹೆಸರು ಎಂ ಎನ್ ಪಿಳ್ಳಪ್ಪ ಅಂತೇಳಿ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಜಸ್ಟಿಸ್ ಗೋಪಾಲಗೌಡರ ಅಭಿನಂದನಾ ಸಮಿತಿಯ ಪ್ರಿನ್ಸಿಪಲ್ ಸೆಕ್ರೆಟರಿಯಾಗಿ, ಚೀಫ್ ಆರ್ಗನೈಸರ್ ಆಗಿ ನನಗೆ ಆ ಸಮಿತಿ ಜವಾಬ್ದಾರಿ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಈ ದಿನ ಪತ್ರಿಕಾಗೋಷ್ಠಿಯನ್ನು ಕರೆದಿರುತ್ತೇನೆ. ನೀವು ನಾವೆಲ್ಲ ಕಂಡಂತೆ, ಈ ದೇಶ ಕಂಡಂತೆ ಜಸ್ಟಿಸ್ ಗೋಪಾಲಗೌಡರ ಸಾಧನೆ, ಅವರ ಸೇವೆ ಈ ರಾಜ್ಯ, ಈ ದೇಶಕ್ಕೆ ಯಾವ್ಯಾವ ರೀತಿ ಆಗಿದೆ ಅಂತ ಎಲ್ಲರಿಗೂ ತಿಳಿದಂಥ ವಿಷಯ. ಈ ಅಭಿನಂದನಾ ಸಮಿತಿ ಜಸ್ಟಿಸ್ ಗೋಪಾಲಗೌಡರ ಬಗ್ಗೆ ಮೂರು ಭಾಷೆಗಳಲ್ಲಿ, ಮೂರು ಲ್ಯಾಂಗ್ವೇಜ್ ಭಾಷೆಗಳಲ್ಲಿ ಗ್ರಂಥ ತಯಾರಾಗ್ತಾ ಇದೆ. ಈಗಾಗಲೇ ಮುಕ್ಕಾಲು ಭಾಗ ಆಗಿದೆ. ಕನ್ನಡ, ಇಂಗ್ಲೀಷ್, ಹಿಂದಿ. ಕನ್ನಡ ಗ್ರಂಥವನ್ನು ಕರ್ನಾಟಕದಲ್ಲಿ, ಇಂಗ್ಲೀಷ್ ಗ್ರಂಥವನ್ನು ನವದೆಹಲಿಯಲ್ಲಿ. ಒರಿಸ್ಸಾದ ಚೀಫ್ ಜಸ್ಟಿಸ್ ಆಗಿ ಈಗೂ ಜನಮಾನಸದಲ್ಲಿ ಅವರ ಹೆಸರು ಶಾಶ್ವತವಾಗಿದೆ. ಹಾಗಾಗಿ ಇಂಥ ಮಹಾನ್ ವ್ಯಕ್ತಿ ಬಗ್ಗೆ ಬರೆದಿರುವ ಮೂರು ಪುಸ್ತಕಗಳಿಗೆ ಒಂದು ಸೂಕ್ತವಾದ ಟೈಟ್ಲು, ಅಂದರೆ ಹೆಸರನ್ನು ನೀಡಲು ಈ ನಿಮ್ಮ ಮುಂದೆ ಈಗ ಪತ್ರಿಕಾಗೋಷ್ಠಿ ಕರೆದಿರುತ್ತೇನೆ.
ಹೆಸರು ಹೇಳ್ಬೇಕು.
ದಯಮಾಡಿ ಎಲ್ಲರಿಗೂ ಅವರ ಹಿತೈಷಿಗಳಿಗೆ, ಸ್ನೇಹಿತರಿಗೆ, ಮಾಜಿ ನ್ಯಾಯಾಧೀಶರಿಗೆ, ಹಾಲಿ ನ್ಯಾಯಾಧೀಶರಿಗೆ, ಹಾಲಿ ವಕೀಲರಿಗೆ, ಭಾಳ ಹತ್ತಿರವಾಗಿ ಗೊತ್ತಿರೋರಿಗೆ, ಅವರನ್ನು ಹತ್ತಿರವಾಗಿ ಬಲ್ಲಂಥವ್ರು ಆ ಟೈಟ್ಲು ಒಂದು ನೀಡಲು ನಿಮ್ಮಿಂದ ಸಹಕಾರ ಕೇಳ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲ ತಿಳಿಸಬೇಕಾಗಿ ಜನರಿಗೆ.
ಟೈಟ್ಲ್ಗೆ ಯಾರನ್ನ ಸಂಪರ್ಕಿಸ್ಬೇಕು? ನಂಬರು, ದೂರವಾಣಿ ಹೇಳ್ಬಿಡಿ.
ಅದೇ ಇದೆಲ್ಲ ಈಗಾಗಲೇ ನನ್ನ ಮನವಿಯಲ್ಲಿ ತಿಳಿಸಿದ್ದೇನೆ.
ಹೇಳಿ, ಹೇಳ್ಬೇಕು ನೀವು.
ನಂಬರು ಫೈವ್ ಟ್ವೆಂಟಿ, ಸದಾಶಿವನಗರ್, ಎಂಟನೇ ಮುಖ್ಯ ರಸ್ತೆ, ಬೆಂಗಳೂರು. ನನ್ನ ಮೊಬೈಲ್ ಸಂಖ್ಯೆ double nine four five four three one nine two six. ಈ ರೀತಿ
ಸೊ ಇದಕ್ಕೆ ಮುಂಚೆ ಇದಕ್ಕೆ ಮುಂಚೆ ಅಭಿಯಾನ ಮಾಡಿದ್ರೆ ಇದಕ್ಕೆ ಮುಂಚೆ ಅದು ಮೊದಲನೇ ಬಾರಿ ಮಾಡ್ತಾ ಇದ್ದಾರೆ.
ಇದೆ ಇದೆ ಮೊದಲನೇ ಸರಿ ಮೊದಲನೇ ಸರಿ. ಈ ದೇಶದ ಈಗ ನವದೆಹಲಿಯಲ್ಲಿ ಅಲ್ಲಿನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಬರ್ಬೋದು, ಪ್ರಧಾನಮಂತ್ರಿ ಬರ್ಬೋದು, ಈ ರಾಜ್ಯದಲ್ಲಿ ಇಲ್ಲಿನ ನ್ಯಾಯಾಧೀಶರು ಬರ್ಬೋದು. ಇದೆಲ್ಲ ನಮ್ಮ ಸಮಿತಿಯ ಮುಂದಿದೆ.
ನಿರ್ಬಂಧನೆ ಏನೂ ಇಲ್ಲ ಅಲ್ವಾ ಟೈಟ್ಲ್ ಕೊಡೋದಕ್ಕೆ?
ನಿರ್ಬಂಧನೆ ಏನಿಲ್ಲ, ನಿರ್ಬಂಧನೆ ಏನು ಬರೋದಿಲ್ಲ.
ಸೂಕ್ತ ಟೈಟ್ಲ್ ಕೊಟ್ಟವ್ರಿಗೆ ಏನು ಸಿಗುತ್ತೆ?
ಸೂಕ್ತ ಟೈಟ್ಲ್ ಕೊಟ್ಟವ್ರಿಗೆ ಆ ಕಾರ್ಯಕ್ರಮದಲ್ಲಿ ಒರಿಸ್ಸಾ ಆಗಿರ್ಬೋದು, ರಾಜ್ ರಾಜ್ಯ ಆಗಿರ್ಬೋದು, ನವದೆಹಲಿ ಆಗ್ಬೋದು, ಅಲ್ಲಿ ಕರೆಸಿ ಅವರಿಗೆ ಒಂದು ಅಭಿನ ಅಭಿನಂದಿಸ್ತೀವಿ. ಸೂಕ್ತ ಬಹುಮಾನವನ್ನು ಅಭಿನಂದನಾ ಸಮಿತಿ ತೀರ್ಮಾನ ಮಾಡಿದೆ, ಅವರಿಗೆಲ್ಲ ಒಂದು ಸೂಕ್ತ ಬಹುಮಾನ ಕೊಡೋಕ್ಕೆ. ಇದನ್ನು ದಯಮಾಡಿ ತಾವು ಸಹಕರಿಸಬೇಕಾಗಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಂತೀವಿ.